ಏ, ಯಾರದ ಇಲ್ಯಾಕ್ ಮಲ್ಗಿದಿ?
ಬ್ಯಾರೆ ಊರವ್ರಿ ಯವ್ವ, ರಾತ್ರಿ ಇಲ್ಲೇ ಮಕ್ಕಂಡು ಮುಂಜಾನೆ ದೋಕಿನ್ರಿ.
ಮುಂಜಾನೆ ಹೋಗ್ತಿ?
ಹ್ಞೂನ್ರಿ,
ಹಂಗಾರ ನಾ ಒಂದ್ ಕೆಲ್ಸ ಹೇಳ್ತೀನಿ, ಮಾಡಿದ್ರ ಕೈ ತುಂಬಾ ರೊಕ್ಕ ಸಿಗ್ತೈತಿ. ಮಾಡ್ತಿ?
ಮಾಡ್ತೇನ್ರಿ.
ನನ್ ಹಿಂದ್ ಬಾ. ಬಾ ಬಾ.
ಶೀನಿಂಗಿ,
ಸಿಂಗರವ್ವ, ಯಾಕಯ್ಯವ್ವ ಮೈ ಕೆಂಡಾಗತ್ತಲ್ಲ?
ಸದ್ಯ ನೀ ಬಂದಿಯಲ್ಲ, ಅಷ್ಟ ಸಾಕು.
ದೋರ್ಸಾನಿದೊಂದ್ ಕೆಲ್ಸ ಮಾಡ್ಕೊಟ್ರ ಕೈ ತುಂಬಾ ರೊಕ್ಕ ಕೊಡ್ತಾರ. ಬಾ ಒಳ್ಗ. ಈ ಹೆಣ ತಗೊಂಡೋಗಿ ಯಾವ್ದಾರ ಬಾವ್ಯಾಗ ಚೆಲ್ಲು, ಯಾರಿಗೂ ಗೊತ್ತಾಗ್ಬಾರ್ದು. ಹೇಳು, ಈ ಕೆಲ್ಸಕ್ ನೀ ಎಷ್ಟು ತಗೋತಿ ಹೇಳು?
ಎಷ್ಟ್ ಕೊಡ್ತಿ?
ನೀ ಕೇಳ್ದಷ್ಟು.
ದೊರ್ಸಾನ್ ಹೇಳ್ಬೇಕಾ ಮಾತು, ಆಳಲ್ಲ.
ಹ, ಪೂರ ಒಂದು ಸಾವಿರ ಕೊಡ್ತೀನಿ ತಗೋ. ಎರಡು ಸಾವಿರ ಎಣಿಸ್ತೀನಿ, ಐದು ಸಾವಿರ ಕೊಡ್ತೀನಿ.
<laughs> ದೇವ್ರು ಒಂದ್ ಕೈಗೆ ಐದ ಬಳ್ಕೊಟ್ಟಾನ?
ಹತ್ತು ಸಾವಿರ ಹತ್ತು ಸಾವಿರ ಕೊಡಿಸ್ತೇನಾ? ತಡ ಮಾಡ್ಬೇಡ, ಗಡನ ಒಯ್ಯಿ ಇದನ್ನ.
ಇಡೀ ದೇಶಗತಿ ಕೊಟ್ರು ಬ್ಯಾಡ,
ಹಂಗಾರ ನಿನಗೇನ್ ಬೇಕಾ?
ನನಗ ನೀ ಬೇಕು.
ಹ ಮರಿಯಾ, ನೀನಾ? ದೇವ್ರ ಹಂಗ್ ಬಂದಿ.
ಹ್ಮ್
ಗುರ್ತ ಸಿಗ್ಲಿಲ್ಲಲ್ಲ.
ಒಡವಿ ವಸ್ತ್ರ ಇನ್ನು ಮ್ಯಾಲ ಹತ್ತು ಸಾವಿರ ರೊಕ್ಕ ಕೊಡ್ತೇನೆ. ಮೊದ್ಲ ಮೊದ್ಲ ಈ ಕೂತ್ನಿಂದ ಪಾರ್ ಮಾಡ.
ಮಾತಂದ್ರ ಮಾತು ಆಡ್ಬಿಟ್ಟಿನಿ. ಆಡಿದ ಮಾತು ನಡಿಬೇಕಷ್ಟೆ.
ಅಂದ್ರ ನೀ ನನ್ನ
ಹಾ, ನೀ ನನಗ್ ಬೇಕು.
ರೊಟ್ಟಿ ಕೊಟ್ಟ ಕೈ ಕಡಿಯಕ್ ಬರ್ತಿ? ನಾಯಿ.
ಆತಂಗರ ನಾಳೆ ಬೆಳಗ್ಗೆ ಹರಿಯೋದ್ರೊಳಗ ಊರ್ಗಿಡಿ ಗೊತ್ತಾಗ್ತೈತಿ, ಪೊಲೀಸರಿಗೂ ಸುದ್ದಿ ಮುಟ್ತೈತಿ. ನಾಳೆ ನೀನ್ ನೋಡ್ಬೇಕಂದ್ರ ಹಿಂಡಲ್ಗ ಜೈಲ್ಗೆ ಬರ್ಬೇಕಾಗ್ತೈತಿ.
ಮರಿಯಾ, ನೀ ಹಿಂಗ್ ಬದ್ಲಾಗ್ತೀಯ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ.
ಬದ್ಲಾಗಿಲ್ಲ, ನಾ ಇರೋದ ಹಿಂಗ.
ತಗೋ, ನಿನಗೆ ಏನ್ ಬೇಕೋ ಅದನ್ನ ತಗೋ, ಆದ್ರ ಸಿಂಗಾರವಂಗ್ ಮಾತ್ರ ತ್ರಾಸ್ ಕೊಡ್ಬೇಡ.
ಅಯ್ಯೋ, ಸಮೀಪ ಬರ್ಬೇಡ, ಮೈ ಮುಟ್ಟದ್ರ ನಾ ಸಾಯ್ತೀನಿ.
ಸಾಯ್ತಿ ನೀ? ಸಾಯ್ತಿ?
ಬೇಡ
ಸಾಯದ ಇದ್ರ ಒಂದ್ಸಲ ಒಂದ್ಸಲ ನಾನು ಕೂಡ ಮಲ್ಗೆ ಸಾಯದ.
ಬೇಡ.
ಏಯ್, ಸಿಂಗಾರಿಗೆ ಹೇಳು, ಹೆಣ ಒಯ್ತೀನಿ, ಆದ್ರ ಆಕಿನ್ ಮಾತ್ರ ಬಿಡೋದಿಲ್ಲ.
ಅಯ್ಯೋ ಶಿವನ, ಸಿಂಗರವ್ವ,
ಅಯ್ಯೋ ಶಿವನ, ಇದೇನ್ ಗಾತಾತ ಯವ್ವ.
ಆ ಹೆಣದ ಸುದ್ದಿ ಊರಿಗೆಲ್ಲ ಸಾರಿದ್ನೋ ಏನೋ. ಅಪ್ಪೇವರ್ಸಿ ಮರ್ಯ.
ಅವರ ಊರ್ ಮಂದಿ ಬಂದಾರ್ರಿ, ಮಹಾರಾಜರು ನಿಮ್ಮನ್ನ ಕರೆಯಾಕತ್ಯಾರ್ರಿ, ಲಗೂನ್ ಬರ್ಬೇಕಂತ್ರಿ.
ಬರ್ರಿ ಬರ್ರಿ ಮಹಾರಾಣಿಯವ್ರ, ಊರ್ ಮಂದಿ ಕಾಯಕ್ ಹತ್ಯಾರ. ಮಹಾರಾಣಿಯರು ಬಂದಾರಲ್ಲ, ಹೇಳ್ರಿ.
ಹೇಳೋದೇನೈತ್ರಿ ಮಹಾರಾಜರ, ಎಲ್ಲ ನಿಮ್ಗ ಗೊತ್ತಾಯ್ತಲ್ಲ, ನೀವೇ ಹೇಳ್ರಿ.
ಹುಲಿ ಕೊಂದು ವಂಶ ನಮ್ಮದು, ವರ್ಷಕ್ಕೊಮ್ಮೆ ಬೇಟೆ ಆಡೋದು ನಮ್ಮ ಸಂಪ್ರದಾಯ.
ಮಹಾರಾಜರ ಮುಂದೆ ನಿಂತು ಬ್ಯಾಟಿ ಆಡ್ಬೇಕು.
ದೇವ್ರ.
ಮಹಾರಾಣಿಯವರ ಆರತಿ ಮಾಡಿ ಮಹಾರಾಜನ ಬ್ಯಾಟಿ ಕಳಿಸ್ಕೊಡ್ರಿ, ಅದು ಈ ಅರಮನಿ ಪದ್ಧತಿ ಐತಿ.
ಯಾಕ ಮಹಾರಾಣಿಯವ್ರಿಗೆ ಬ್ಯಾಟಿ ಅಂದ್ರೆ ಹೆದರ್ಕೇನ?
ಹಂಗೇನಿಲ್ಲ.
ಶಿವಪುರಿಯ ತೋರಿಯೇ, ಶಿವಪುರಿಯ ತೋರಿಯೇ.
ಮಹಾರಾಜ್ರೆ ಮಹಾರಾಜ್ರೆ, ಮಲ ಎದ್ದೈತೆ, ಗುಂಡೊಡೀರಿ ಗುಂಡೊಡೀರಿ.
ಏನು ಇವನವನ ಮೂಲಕ್ ಗುಂಡ್ ಹೊಡಿ ಅಂದ್ರ ಆಕಾಶಕ್ಕೆ ಗುಂಡ್ ಹೊಡಿತಾನಲ್ಲ ಇವ.
ಅಡ್ಬಿದ್ದೆ ಸರ್ಕಾರ.
ಏನದು?
ನೀವಾಡಿದ ಬ್ಯಾಟಿ ಸರ್ಕಾರ.
ನಾವು ಹೊಡೆದ ಬ್ಯಾಟಿ?
ಹ್ಞೂನ್ರಿ, ನೀವಿಟ್ಗುರಿ ಎಂದು ತಪ್ಪೋದಿಲ್ಲ ಸರ್ಕಾರ.
ಹೌದೌದು ಹೌದೌದು, ನಾ ಹೊಡೆದ ಬ್ಯಾಟಿ, ನಾನು ಹೊಡೆದ ಬ್ಯಾಟಿ, ನಾನಾ ಹೊಡೆದ ಬ್ಯಾಟಿ.
ಮಹಾರಾಜರು ಮಲ ಹೊಡೆದ್ರಪ್ಪ, ಮಹಾರಾಜರು ಮಲ ಹೊಡೆದ್ರ ಲಘು ಬರ್ರಿ ಅಪ್ಪ ಬರ್ರಿ.
ಭೇಷ್ ಆಡ್ದ ಇದ್ರು ನನ್ನ ಮಾತಿನ ಮರ್ಮ ಹಿಡ್ದಿ. ಯಾರು ನೀನು? ನಿನ್ನ ಹೆಸರೇನ?
ಮರಿಯಾ ಸರ್ಕಾರ್, ನಿಮ್ ಕಾಲ್ ಮರಿ ಸರ್ಕಾರ್.
ಅಲ್ಲ, ಇವತ್ತಿಂದ ನೀನು ನನ್ನ ಖಾಸ್ ಬಂಟ. ನಡಿ ಅರಮನೆಗೆ ಹೋಗೋಣ.
ಹ್ಞೂ ಸರ್ಕಾರ್.
ನೀನು ನನ್ನ ಮನಸ್ಸಿಗೆ ಹಿಡಿಸಿದಿ. ಶಬಾಷ್!
ರೊಟ್ಟಿ ಸ್ವಲ್ಪ ತೆಳ್ಳಗ್ ಮಾಡ, ಬಾಯಾಗಿಟ್ರ ಹಂಗ ಕರಗ್ ಬಿಡ್ಬೇಕ.
ಹ್ಮ್ ಹ್ಮ್
ಮಾಡ್ ಮಾಡ್. ಏ ಶೀನಿಂಗಿ, ಸೌತಿಕಾಯಿ ಹೆಚ್ಚಿದ್ಯೇನ?
ಹ್ಮ್ ಅಲ್ಲೇ ಐತೆ ಯವ್ವ.
ಏ ಅವ್ರು ಬರೋ ವ್ಯಾಳೆ ಆತು, ಲಘು ತಾಟ್ ಮಾಡ.
ಏ ಅದ ಮಾಡಕ್ ಹತ್ತೀನಿ. ಹಾ,
ಆಹಾ,
ಏ ಸೀನಿಂಗಿ, ಇನ್ನೊಂದು ತಾಟ್ ಮಾಡು. ಇವತ್ತು ಒಬ್ರು ಅತಿಥಿಗಳು ಬರೋರದಾರ, ಅವ್ರಿಗೂ ನೀಡು. ಯಾಕ ತಡ? ಬಾ ಬಾ, ಇಲ್ಲ ಕುಂದ್ರು ಬಾ. ಮಹಾರಾಣಿಯವರ, ನಮ್ಮ ಅತಿಥಿಗಳು ಬಂದಾರ, ಬಂದ್ ನೀಡ್ರಿ. ಬಾ
ಯಾರ ಗೊತ್ತಿಲ್ಲ.
ಮಹಾರಾಣಿಯವರ, ಬರ್ರಿ.
ಹಾ ಹಾ,
ಬಾರ
ಆತ್ರಿ ಸರ್ಕಾರ್.
ಕುಂಡ್ರು ಬಾ, ನೀಡ್ರಿ. ಈಗ ಪಸಂದಾತು. ಇವತ್ತಿಂದ ಇವ ನಮ್ಮನಿ ಮನುಷ್ಯನ. ನಿನ್ ಮ್ಯಾಲ ನಂಗ ಪೂರ ನಂಬಿಕೆ ಐತಿ ಮಹಾರಾಣಿಯರ. ಇವ ನನ್ನ ಖಾಸ ಬಂಟ. ಇವತ್ತಿಂದ ಇವ ಈ ಅರಮನೆಯಾಗ ಇರ್ತಾನ. ಅವಂಗ ಉಣ್ಣಾಕ ಉಡಾಕ ಒಂದು ಕೊರತೆ ಆಗ್ಬಾರ್ದು. ಹಾ ನೀಡ್ರಿ. ಏಯ್ ನಾಚ್ಬ್ಯಾಡೋ, ಹೊಟ್ಟೆ ತುಂಬಾ ಉಣ್ಣು. ಹ್ಮ್.
ಯಾಕ ಏನದು?
ದೇವ್ ಬಂದತಿ.
ದೆವ್ವ
ಮರಿಯ ಮರಿಯ ಬಂದಾನ.
ಶಿವನ
ಮಹಾರಾಣಿಯವರೇ,
ನೀ ಹೋಗ ಹೋಗು.
ನಾನಾ
ಅಯ್ಯೋ,
ನೀ ಯಾಕೆ ಬಂದಿ? ಮಹಾರಾಣಿನ ಕಳ್ಸು.
ನಾನಾ
ಹ್ಮ್ ಹ್ಮ್ ಹ್ಮ್.
ನೀನ ನೀಡ್ಬೇಕಂತ ಕರೆಯಕತ್ತಾರ ನೋಡು.
ಅನ್ನ ಕೊಟ್ಟ ದಣಿ ನೀವು, ನಾನ್ ನಿಮ್ ಕಾಲ್ಮರಿ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ, ನೀವ್ ಆಡಿದ ಬ್ಯಾಟಿ ಬಾಳ ರುಚಿ ಐತಿ.
ಹ್ಮ್ ಏನ್ರಿ ನಾಳೆ ನಾರಕ ಒಂದಷ್ಟು ತೆಗೆದಿಡ್ರಿ.
ಅಯ್ಯ,
ಹ್ಮ್ ಬಾ
ಅಯ್ಯೋ ನಾ ಅಪ್ಪನ ಬ್ಯಾಟ್ ಸಣ್ಣದಾದ್ರ ಹಲ್ಲಿನ ಸಂದ್ಯಾಗ ಸಿಕ್ಕಂಡು ಕಾಡ್ತತಿ.
ನೀ ಯಾಕಿಲ್ ಬಂದಿ? ಯಾಕಿಲ್ ಬಂದಿ?
ಒಂದ್ ರುಚಿ ನೋಡದ್ದಾತು, ಇನ್ನೊಂದ್ ರುಚಿ ನೋಡಾಕ್ ಬಂದೇನಿ. ಹ್ಮ್
ನಿನ್ನಾಲಿಗೆ ಹುಳ ಬಿಳ.
ಏ ಬೇಕಾದ್ ಬೈನಿ, ಆದ್ರ ನಿನ್ ಮಾತ್ರ ಬಿಡೋಂಗಿಲ್ಲ. ಹುಚ್ಚೈನ್ ಹೇಳ, ಉಪ್ನಾಗ ಹೋಗದಿಟ್ಟೇನಿ,
ಅಯ್ಯಯ್ಯೋ,
ಲಘು ಕೊಳೆಯೋದಿಲ್ಲ.
ಮರಿಯೋ.
ಹ್ಞೂ ಆತ್ ಸರ್ಕಾರ.
ಹ್ಮ್
ಆ ಎಂಜಲ ನೆಕ್ಕೋಗ ನಿಮ್ ಎದ್ಯಾಗ ಜಾಗ ಕೊಡ್ತೀರೇನ? ಕೊಡ್ರಿ ಕೊಡ್ರಿ, ಆಮ್ಯಾಲ ನಿಮ್ ನೆತ್ತಿ ಏರ್ಕುಂತು ಮೆಣಸ್ ಸರಿತಾನ.
ಯಾರು? ಮರಿಯಾನ?
ಹಾ ಹಾ,
ಮರಿಯ ಬಹಳ ಚಲೋ ಮನುಷ್ಯ ಅದನ. ನಾನು ಅಂದ್ರೆ ಏನು ಗೌರವ, ಏನು ಪ್ರೀತಿ ಅಂತವನ ನೀವು ನಾಯಿ ಅಂತೀರಿ.
ನಾ ಅಲ್ಲ, ಮಂದಿ ಮಂದಿ ಆಡಿ ನಗಕ್ ಹತ್ಯಾರ.
ಮಂದಿಗೇನು ಹಾಂಗಿದ್ರು ನಗ್ತಾರ, ಹಿಂಗಿದ್ರು ನಗ್ತಾರ. ಆ ಮನುಷ್ಯನ ನಾನ್ ನಂಬಿನಿ, ನನ್ನ ಆ ಮನುಷ್ಯ ನಂಬಿಯಾನ.
ಆದ್ರ ನನಗ್ ನಂಬಿಕೆ ಇಲ್ಲ.
ಅವನ್ ಮಾರಿ ನೋಡಿದ್ರ ನಂಗೆ ಹೆದರಿಕೆ ಆಕತ್ತಿ. ಅರಮನೆಯಾಗ ಹೆಂಗಸರು ಅಷ್ಟೇ ಇರೋದು. ಅಂತ ದುಷ್ಟನ್ನ ಒಳಗ್ ಸೇರ್ಸೋದು ಒಳ್ಳೇದಲ್ಲ. ನನ್ ಮಾತ್ ಕೇಳ್ರಿ, ಅವನ್ ಹೊರಗ್ ಹಾಕ್ರಿ.
<laughs> ಇವತ್ತು ಮಹಾರಾಣಿಯವರ ಮನಸ್ಸು ಹಿಂಗೇಕಾಗೈತೆ ಅಂತ ನನಗೆ ಗೊತ್ತೈತಿ.
ಇವತ್ತು ಕೆಟ್ಟ ಅಮಾಸೆ ಶುರುವಾಗೋದೈತಿ. ದುಷ್ಟ ಶಕ್ತಿಗಳು ನಿಮ್ಮ ತಲೆಯೊಳಗೆ ಹೋಗಾಕತ್ಯಾವ.
ನನ್ ಮಾತ್ ಕೇಳ್ರಿ.
ಸದ್ಯ ನೀವು ಆರಾಮ್ ತಗೊಳ್ರಿ, ನಾಳೆ ಮಾತಾಡೋಣ. ಹ್ಮ್.